ದಿನಕ್ಕೆ ಒಂದು ಬಾರಿ ಆದ್ರೂ ದೇವರ ಸ್ಮರಣೆಯನ್ನು ನಾವು ಮಾಡಬೇಕು. ಸಿದ್ಧಾರೂಢರು 24 ತಾಸು ಆ ಸ್ಮರಣೆಯನ್ನ ಮಾಡ್ತಿದ್ರು. ಹೀಗಾಗಿ ಅವರು ಮಹಾತ್ಮರಂತ ಕರೆಸ್ಕೊಂಡ್ರು. ದೇವರ ಸ್ಮರಣೆಯನ್ನ ಮಾಡುವ ಉದ್ದೇಶದಿಂದಾಗಿ ಹಿಂದಿನ ಕಾಲದಲ್ಲಿ ನಮಗೆ ದೇವರ ಸ್ಮರಣೆ ಮಾಡಕ್ ಆಗುತ್ತೋ ಇಲ್ಲೋ ಅಂತಂದು ವಿಚಾರ ಮಾಡ್ಕೊಂಡು ಏನ್ ಮಾಡ್ತಿದ್ರು ಅಂತಂದ್ರ, ಮಕ್ಕಳಿಗೆ ದೇವರ ಹೆಸರನ್ನ ಇಡ್ತಿದ್ರು. ಬಸವಣ್ಣ ಅಂತ ಇಡ್ತಿದ್ರು, ಶರಣ ಬಸವೇಶ ಅಂತ ಇಡ್ತಿದ್ರು, ಕುಮಾರೇಶ ಅಂತ ಇಡ್ತಿದ್ರು, ಸಿದ್ಧಲಿಂಗ ಅಂತ ಇಡ್ತಿದ್ರು. ಅವ್ರನ್ನ ಕರೆದಾಗ ಒಮ್ಮೆ ಆದ್ರೂ ದೇವರ ಸ್ಮರಣೆಯನ್ನ ಮಾಡದಂಗ ಆಗ್ಬೇಕು. ಜನಪದದ ಗರತಿ ಅದನ್ನೇ ಹೇಳ್ತಾಳ, ಹೊತ್ತ ಹೋದರ ಏನ, ಕತ್ತಲಾದರ ಏನ, ಅಪ್ಪ ನಿನ್ನ ಗುಡಿಗೆ ನಾ ಬರುವೇನ. ದಿನಕ್ಕೊಂದು ಸಾರಿ ಆದ್ರೂ ಆತನ ಸ್ಮರಣೆಯನ್ನ ಮಾಡಬೇಕು ಮನುಷ್ಯ. ಹೀಗಾಗಿ ಮಕ್ಕಳ ಹೆಸರು ಕರೆದಿಂದ ದೇವ್ರನ್ನ ಕರೆದಂಗ ಆಗ್ಲಿ ಅಂತಂದು ದೇವರ ಹೆಸರನ್ನ ಇಡ್ತಿದ್ರು. ಈಗ ದೇವರ ಹೆಸರು ಹೋಗೇ ಬಿಟ್ಟಾವೆ, ವಿಚಿತ್ರ ವಿಚಿತ್ರ ಹೆಸರು ಬಂದಾವ ಈಗ. ಅದ್ರ ಬಗ್ಗೆ ಏನ್ ಹೇಳಂಗಿಲ್ಲ ಬಿಡ್ರಿ ನಾ, ಬಾಳ ವಿಚಿತ್ರ ಬಂದಾವ. ಹಿಂಗ ಒಬ್ಬಗ ಒಂದ್ ಹೆಣ್ಣು ಮಗು ಆತಂತ, ಮೀನಾಕ್ಷಿ ಅಂತ ಹೆಸರಿಟ್ಟಂತ. ಮತ್ತು 2 ವರ್ಷ ಆಗಿತ್ತು, ಮತ್ತೊಂದು ಹೆಣ್ಣು ಮಗು ಆತು, ಜಲಜಾಕ್ಷಿ ಅಂತ ಹೆಸರಿಟ್ಟ. ಇನ್ನೊಂದು ಮತ್ತ ಒಂದ್ 2-3 ವರ್ಷ ಆಯ್ತು, ಮತ್ತೊಂದು ಹೆಣ್ಣು ಮಗು ಆತು, ಅದಕ್ಕ ಕಮಲಾಕ್ಷಿ ಅಂತ ಇಟ್ಟ. ಅವಂದೇನೋ ಅಕ್ಷಿ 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 ಅಂತ ಇಡ್ಬೇಕಂತ ಅವಂದು. ಒಂದನೇದು ಮೀನಾಕ್ಷಿ, ಎರಡನೇದು ಜಲಜಾಕ್ಷಿ, ಮೂರನೇದು ಕಾಮಾಕ್ಷಿ, ನಾಲ್ಕನೇದು ಮತ್ತ ಅವನ ಹಣೆ ಬರಕ್ ಮತ್ತ ಹೆಣ್ಣು ಮಗನ ಆತು. ಏನ್ ಹೆಸರು ಇಡ್ಬೇಕು? ಅಕ್ಷಿ ಅಕ್ಷಿ ಒಳಗಂತ ಹುಡುಕ್ಯಾಡಿದ ಸಿಗ್ಲಿಲ್ಲ ಅವನಿಗೆ. ಸಿಗ್ಲಾರ್ದಕ್ಕ ಕೊನೆಗೆ ಅದಕ್ಕೆ ಪಟಾಕ್ಷಿ ಅಂತ ಹೆಸರಿಟ್ಟಿದ್ದಂತವ. ನಮ್ಮ ಹೆಸರನ್ನ ಕೇಳಿದ್ರ ದೂರ ಓಡಿ ಹೋಗಿರಬಾರ್ದು, ನಮ್ಮ ಹತ್ತಿರಕ್ಕೆ ಬಂದಿರಬೇಕು. ನಮ್ಮ ಮನಸ್ಸು, ನಮ್ಮ ಹೆಸರು, ನಮ್ಮ ಬದುಕು ಅಷ್ಟು ಚಲೋ ಇರಬೇಕು. ಮನುಷ್ಯನ ಬದುಕು ಚಲೋ ಆಗ್ಬೇಕಾಗಿತ್ತು ಅಂದ್ರ ಮಹಾತ್ಮರ ಸನ್ನಿಧಿ ಅನ್ನುವಂಥದ್ದು ಬಹಳ ಮುಖ್ಯ ಇರುತ್ತೆ. ಮನುಷ್ಯನಿಗೆ ಜೀವನದ ಕಷ್ಟಗಳು ಬರ್ತಾವ, ಸಮಸ್ಯೆಗಳು ಬರ್ತಾವ, ಎಲ್ಲರಿಗೂ ಬರವ ಇವ, ಯಾರಿಗೂ ತಪ್ಪಿಲ್ಲ. ಕಷ್ಟ ಸಮಸ್ಯೆ ಬಂದಾಗ ಬಹಳ ಮಂದಿ ಏನ್ ಮಾಡ್ತಾರ ಅಂತಂದ್ರ ತಮ್ಮ ಪಕ್ಕದ ಮನೆಯವ್ರಿಗೆ ಹೇಳ್ತಾರ. ಇನ್ನೂ ಒಂದಿಷ್ಟು ಮಂದಿ ಏನ್ ಮಾಡ್ತಾರ ಅಂತಂದ್ರ ಅವ್ರ ಇವ್ರಿಗೆ ಹೇಳ್ತಾರ. ಇನ್ನೂ ಒಂದಿಷ್ಟು ಮಂದಿ ನೇರವಾಗಿ ತವ್ರ ಮನೆಗೆ ಫೋನ್ ಹಚ್ತಿರ್ತಾರ. ಅವ್ರು ಲೈವ್ ಟೆಲಿಕಾಸ್ಟ್ ಅಂತಿರಲ್ಲ, ಇಲ್ಲಿ ಏನ್ ನಡೆಯುತ್ತೆ ಅಲ್ಲಿ ಗೊತ್ತಾಗಬೇಕಾದ. ನಾ ಹೇಳೋದು ಅಂತಂದ್ರೆ ನಿಮ್ಗೆ ಕಷ್ಟ ಸಮಸ್ಯೆ ಬಂತು ಅಂತಂದ್ರ ಪಕ್ಕದ ಮನೆಯವ್ರಿಗೆ ಹೇಳ್ಬೇಡ್ರಿ. ಈ ಜಗತ್ ಹೆಂಗೈತೆ ಅಂದ್ರೆ ನಿಮ್ಮ ಕಷ್ಟ ಸಮಸ್ಯೆನ ಹತ್ಕೊಂತ ಕೇಳುತ್ತ, ನಕ್ಕಂತ ಊರ್ ತುಂಬ ಡಂಗರ ಹೊಡಿಯತ್ತ. ಬಾಳ್ ಹಾರಾಡಕತ್ತಿದ್ರ ಆಗ್ಬೇಕಾಗಿತ್ತು ಅಂತಾರ ಅವ್ರು. ನಿಮಗ್ ಕಷ್ಟ ಬಂತಂದ್ರ ಪಕ್ಕದ ಮನೆಯವ್ರಿಗೆ ಹೇಳ್ಬೇಡ್ರಿ, ಊರ್ ತುಂಬ ಡಂಗರಾನು ಹೊಡ್ಯಾಕ್ ಹೋಗ್ಬೇಡ್ರಿ, ತವ್ರ ಮನೆಗೆ ಹೇಳಕ್ ಹೋಗ್ಬೇಡ್ರಿ, ಮನುಷ್ಯರಿಗಂತ ಮೊದಲ ಹೇಳಕ್ ಹೋಗ್ಬೇಡ್ರಿ, ಇಲ್ಲದ ವಿಚಾರ ಮಾಡಕ್ ಹೋಗ್ಬೇಡ್ರಿ. ನೇರವಾಗಿ ಬಂದು ಶರಣ ಬಸಪ್ಪನ ಪಾದ ಕೇಳ್ಕೊಂಡ್ಬಿಡ್ರಿ, ನಿಮ್ಮ ಕಷ್ಟ ಪರಿಹಾರ ಆಗೇ ತೀರತ್ತ. ನಮ್ಮ ಕಷ್ಟವನ್ನ ಪರಿಹಾರ ಮಾಡುವಂತ ಶಕ್ತಿ ಯಾರಲ್ಲಿ ಐತೆ ಅಂದ್ರೆ ದೇವರಲ್ಲಿ ಐತೆ ಹೊರತಾಗಿ ಮನುಷ್ಯರಲ್ಲಿ ಇಲ್ಲ. ಆದ್ರೆ ಮನುಷ್ಯರಿಗೆ ಹೇಳ್ಕೊಳಕ್ ಹೋಗ್ತೀವಿ, ನಮ್ಮ ಕಷ್ಟವನ್ನ ನಾವೇ ಆಹ್ವಾನ ಮಾಡ್ಕೊಂತೀವಿ. ಇತ್ತೀಚೆಗೆ ಮನೆಗಳ ಕಾಂಪೌಂಡ್ಗಳು ಬಹಳ ಭದ್ರ ಆಗಾಕತ್ತಾವ, ಮನಸ್ಸುಗಳು ಛಿದ್ರ ಆಗಾಕತ್ತಾವ.
ಒಬ್ಬೊಬ್ರು ಹೇಳ್ತಿರ್ತಾರ ನೋಡ್ಬೇಕು, ಈ ಮನಿ ಶಾಂತಿಗೆ ಹೋಗಿರ್ತೀವಲ್ಲ, ನಮ್ದು ಅಟ್ಯಾಚ್ ಬಾತ್ರೂಮ್ ಇರೋದೈತ್ರಿ ಮನಿ, ಅಟ್ಯಾಚ್ ಲಿವಿಂಗ್ ರೂಮ್ ಇರೋದೈತಿ ಮನಿ, ಅಟ್ಯಾಚ್ ಬೆಡ್ರೂಮ್ ಇರೋದೈತ್ರಿ ಮನಿ, ಅಟ್ಯಾಚ್ ಕಿಚನ್ ಇರೋದೈತ್ರಿ ಮನಿ ಅಂತ ಹೇಳ್ತಿರ್ತಾರ. ತಗೊಂಡು ಏನ್ ಮಾಡೋದು? ಯಾವ ಮನಿಯೊಳಗ ಅಟ್ಯಾಚ್ ಬಾತ್ರೂಮ್ ಐತಲ್ಲ ಆ ಮನಿ ಶ್ರೇಷ್ಠ ಅಲ್ಲ, ಯಾವ ಮನಿಯೊಳಗ ಅಟ್ಯಾಚ್ ಕಿಚನ್ ಐತಲ್ಲ ಆ ಮನಿ ಶ್ರೇಷ್ಠ ಅಲ್ಲ, ಯಾವ ಮನಿಯೊಳಗ ಅಟ್ಯಾಚ್ ಲಿವಿಂಗ್ ರೂಮ್ ಐತಲ್ಲ ಆ ಮನಿ ಶ್ರೇಷ್ಠ ಅಲ್ಲ, ಯಾವ ಮನಿಯೊಳಗೆ ಎಲ್ಲರ ಮನಸ್ಸುಗಳು ಅಟ್ಯಾಚ್ ಅದಾವಲ್ಲ ಆ ಮನಿ ಬಹಳ ಶ್ರೇಷ್ಠ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಮನಸ್ಸುಗಳು ಅಟ್ಯಾಚ್ ಇರಬೇಕು, ಎಲ್ಲರೂ ಕೂಡ್ಕೊಂಡು ಬದುಕುವಂತಹ ಕೆಲಸವನ್ನ ಮಾಡಬೇಕು. ಮನುಷ್ಯ ತನ್ನ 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 ಜೊತೆ ಜೊತೆಗೆ ಮತ್ತೊಬ್ಬರನ್ನ ಬದುಕಿಸುವಂತ ಕೆಲಸವನ್ನ ಮಾಡಬೇಕು. ಹಾಗಾಗ್ಬೇಕಾಗಿತ್ತು ಅಂತಂದ್ರ ಮಕ್ಕಳಿಗೆ ಉತ್ತಮವಾದಂತಹ ಸಂಸ್ಕಾರವನ್ನ ನೀಡಬೇಕು. ಈ ನಾಡಿನ ಮುಂದಿನ ಭವಿಷ್ಯ ಅಂತಂದ್ರ ಮಕ್ಕಳು. ನೀರಿಗೆ ಸಂಸ್ಕಾರವನ್ನ ಕೊಟ್ರಿ ಅಂತಂದ್ರ ತೀರ್ಥ ಆಗತ್ತ, ಭತ್ತಕ್ಕ ಸಂಸ್ಕಾರವನ್ನ ಕೊಟ್ರಿ ಅಂತಂದ್ರ ಅನ್ನ ಆಗತ್ತ, ಶಬ್ದಕ್ಕ ಸಂಸ್ಕಾರವನ್ನ ಕೊಟ್ರಿ ಅಂತಂದ್ರ ಮಂತ್ರ ಆಗತ್ತ, ಹತ್ತಿಗೆ ಸಂಸ್ಕಾರವನ್ನ ಕೊಟ್ರಿ ಅಂತಂದ್ರ ಬಟ್ಟಿ ಆಗತ್ತ. ಹಂಗ ನಿಮ್ಮ ಮಕ್ಕಳಿಗೆ ಉತ್ತಮವಾದಂತಹ ಸಂಸ್ಕಾರವನ್ನ ಕೊಟ್ರಿ ಅಂತಂದ್ರ ಅವರು ಸ್ವಾಮಿ ವಿವೇಕಾನಂದ, APJ Abdul Kalam, Bhagat Singh ಆಗೇ ತೀರ್ತಾರ, ಅದ್ರೊಳಗ ಅನುಮಾನ ಇಲ್ಲ. ಸಂಸ್ಕಾರವನ್ನ ನೀಡುವಂತ ಕೆಲಸವನ್ನ ಮಾಡಬೇಕು. ತಂದೆ ತಾಯಿ ಆದಂತವ್ರು ಮಕ್ಕಳ ಮುಂದೆ ಎಂದೂ ಕೆಟ್ಟ ಚಟವನ್ನ ಮಾಡಕ್ ಹೋಗ್ಬಾರ್ದು ತಮ್ಮ ಬದುಕಿನುದ್ದಕ್ಕೂ. ಬಹಳ ಮಂದಿ ಏನ್ ಮಾಡ್ತಿರ್ತಾರಂದ್ರ, ನನ್ನ ಮಗ ಭಗತ್ ಸಿಂಗ್ ಆಗ್ಬೇಕು, ವಿವೇಕಾನಂದ ಆಗ್ಬೇಕು, ಕಲಾಂ ಆಗ್ಬೇಕು, ವಿಶ್ವೇಶ್ವರಯ್ಯ ಆಗ್ಬೇಕು ಅಂತ ಅಂತಿರ್ತಾರ. ನಿಮ್ಮ ಮಗ ಭಗತ್ ಸಿಂಗ್, ವಿವೇಕಾನಂದ, ವಿಶ್ವೇಶ್ವರಯ್ಯ, ಕಲಾಂ ಆಗ್ಬೇಕಾಗಿತ್ತಂದ್ರ ಮೊಟ್ಟ ಮೊದಲಿಗೆ ಭಗತ್ ಸಿಂಗರ ತಂದೆ ತಾಯಿ, ವಿವೇಕಾನಂದರ ತಂದೆ ತಾಯಿ, ಅದರ ಜೊತೆಗೆ ವಿಶ್ವೇಶ್ವರಯ್ಯ ತಂದೆ ತಾಯಿ ಹೆಂಗಿದ್ರಲ್ಲ ಹಂಗಿರೋದನ್ನ ತಂದೆ ತಾಯಿ ಮೊದಲಿಗೆ ಕಲಿಬೇಕು. ಹಾಗಿದ್ದಾಗ ಮಕ್ಕಳು ನೀವು ಹೇಳಿದ್ದನ್ನ ಮಾಡಂಗಿಲ್ಲ, ನೀವೇನು ಮಾಡ್ತೀರಿ ಅದನ್ನ ಮಾಡುವಂತ ಕೆಲಸವನ್ನ ಮಾಡ್ತಾರ. ಅವ್ರ ಮುಂದೆ ಕೆಟ್ಟ ಶಬ್ದವನ್ನ ಮಾತಾಡಕ್ ಹೋಗ್ಬಾರ್ದು, ಎಂದು ಮತ್ತೊಬ್ಬರಿಗೆ ನಿಂದೆ ಮಾಡಕ್ ಹೋಗ್ಬಾರ್ದು, ಅವ್ರ ಮುಂದೆ ದ್ವೇಷದ ಭಾವನೆಗಳನ್ನ ಬಿತ್ತುವಂತ ಕೆಲಸವನ್ನ ಮೊದಲಿಗೆ ಮಾಡಕ್ ಹೋಗ್ಬಾರ್ದು. ಅದೆಲ್ಲದರಿಂದ ಅವ್ರನ್ನ ಹೊರಗಿಡಬೇಕು. ಅವರ ಸಂಸ್ಕಾರದ ದಾರಿಯಲ್ಲಿ ನಡೆಸುವಂತ ಕೆಲಸವನ್ನ ಪಾಲಕರಾದವರು, ತಂದೆ ತಾಯಿ ಆದಂತವರು ಮಾಡಬೇಕು. ಅದು ಬಹಳ ಮುಖ್ಯ ಐತಿ ಎಲ್ಲ ಕೆಲಸಗಳಿಗಿಂತ. ಎಂತಹ ಕಾಲಘಟ್ಟದಲ್ಲಿ ನಾವು ಅದೀವಿ ಅಂತಂದ್ರ, ಯಾವ ದೇಶದಲ್ಲಿ ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ ಅಂತಂದು ವೇದ ಉಪನಿಷತ್ತುಗಳು ಹೇಳಿದ್ವು, ಅಂತ ದೇಶದಲ್ಲಿ ಈಗ ವೃದ್ಧಾಶ್ರಮಗಳು ದೇವೋಭವ ಅನ್ನುವಂತ ಕಾಲಘಟ್ಟದೊಳಗೆ ನಾವದೀವಿ. ದೊಡ್ಡ ದೊಡ್ಡ ಸಿಟಿ ಒಳಗು ನೀವು ಹೋದ್ರಿ ಅಂತಂದ್ರ ಓಣಿಗೊಂದೊಂದು ವೃದ್ಧಾಶ್ರಮಗಳು ಸಿಗಾಕತ್ತಾವು. ಹೇಳೋದು ಅಂತಂದ್ರ ಮಕ್ಕಳನ್ನ ವಿದ್ಯಾವಂತರನ್ನಾಗಿ ಸಮಾಜ ಮಾಡಾಕತೈತಿ ಹೊರತಾಗಿ ಸಂಸ್ಕಾರವಂತರನ್ನಾಗಿ ಮಾಡ್ತಾ ಇಲ್ಲ. ಸಂಸ್ಕಾರವಂತರನ್ನಾಗಿ ಮಾಡೋದು ಬಹಳ ಮುಖ್ಯ ಐತಿ. ನೀವು ಯಾವುದೇ ವೃದ್ಧಾಶ್ರಮಕ್ಕೆ ಹೋಗ್ರಿ, ನೀವು ಹೋಗಿ ಅವ್ರಿಗೆ ಕೇಳ್ರಿ, ನಿಮ್ ಮಗ ಏನ್ ಮಾಡ್ತಾನಂತ.
ನಮ್ಮ ಮಗ ಪೊಲೀಸ್ ಅದಾನ ಅಂತ ಹೇಳ್ತಾರ, ನಮ್ಮ ಮಗ ವಕೀಲ್ ಅದಾನ ಅಂತ ಹೇಳ್ತಾರ, ನಮ್ಮ ಮಗ ಸರ್ಕಾರಿ ಆಫೀಸರ್ ಅದಾನ ಅಂತ ಹೇಳ್ತಾರ, ನಮ್ಮ ಮಗ ರಾಜಕಾರಣಿ ಅದಾನ ಅಂತ ಹೇಳ್ತಾನ, ನಮ್ಮ ಮಗ ರೈತ ಅದಾನ ಅಂತಂದು ಒಬ್ಬೇ ಒಬ್ಬ ತಂದೆ ತಾಯಿ ಹೇಳಕ್ ಸಾಧ್ಯ ಇಲ್ಲ. ಯಾಕಂದ್ರ ಜನ್ಮ ಕೊಟ್ಟಿರುವಂತಹ ತಂದೆ ತಾಯಂದಿರನ್ನ ತಮ್ಮ ಪ್ರಾಣಕ್ಕಿಂತ ಹೆಚ್ಚಾಗಿ ನೋಡ್ಕೊಳ್ಳುವಂತವ್ರು ಯಾರಾದ್ರೂ ಇದ್ರ ಅದು ನಮ್ಮ ನಾಡಿನ ರೈತರು ಅನ್ನೋದನ್ನ ಹೆಮ್ಮೆಯಿಂದ ಹೇಳಬೇಕು ನಾವು. ಹಳ್ಳಿಗರಿಂತ್ರ ಸಿಟಿಗರು ಕಲಿಯುವಂತದ್ದು ಬಹಳ ಐತಿ. ನಾವು ಬಹಳ ಪ್ರಜ್ಞಾವಂತರು, ವಿದ್ಯಾವಂತರು ಅನ್ನೋರು ಮಾಡುವಂತ ಸಮಸ್ಯೆಗಳು ಇದು ಸರ್ವವ್ಯಾಪಿಯಾಗಿ ವ್ಯಾಪ್ಸಾಕತ್ತಾವು. ಹೀಗಾಗಿ ತಂದೆ ತಾಯಿಯನ್ನ ಸರಿಯಾಗಿ ನೋಡ್ಕೊಳ್ಳುವಂತ ಕೆಲಸವನ್ನ ಮಕ್ಕಳು ಮಾಡ್ಬೇಕಾಗಿತ್ತಂದ್ರೆ ಮಕ್ಕಳಿಗೆ ಉತ್ತಮವಾದಂತಹ ಸಂಸ್ಕಾರವನ್ನ ಕೊಡುವಂತ ಕೆಲಸವನ್ನ ತಂದೆ ತಾಯಿ ಮಾಡಬೇಕು. ಬಹಳ ಮಂದಿಗೆ ಇತ್ತೀಚೆಗೆ ಒಂದು ಹುಚ್ಚು ಹಿಡ್ದೈತಿ. ಏನ್ ಹುಚ್ಚು ಅಂತಂದ್ರ ಶ್ರೀಮಂತರಾಗ್ಬೇಕನ್ನುವಂತ ಹುಚ್ಚು ಹಿಡ್ದೈತಿ. ಹೇಗಾದ್ರೂ ಮಾಡ್ಬೇಕು, ಗಳಿಸ್ಬೇಕು. ಆ ಹುಚ್ಚಿನಂತ್ರ ಹೊರಗೆ ಬಂದ್ಬಿಡ್ರಿ. ಯಾರು ಶ್ರೀಮಂತರು ಅಂತಂದ್ರ ಯಾರ ಹತ್ರ ಬ್ಯಾಂಕ್ ಬ್ಯಾಲೆನ್ಸ್ ಐತಲ್ಲ ಅವ್ರು ಶ್ರೀಮಂತರಲ್ಲ, ಯಾರ ಹೆಸರಿನಾಗ ಬಹಳ FD ಅದಾವಲ್ಲ ಅವ್ರು ಶ್ರೀಮಂತರಲ್ಲ, ಯಾರ ಮನಿಯೊಳಗ ಬಂಗಾರ ಐತಲ್ಲ ಅವ್ರು ಶ್ರೀಮಂತರಲ್ಲ, ಯಾರ ಮನಿ ಅರಮನೆ ಇದ್ದಂಗ ಅದಾವಲ್ಲ ಅವ್ರು ಶ್ರೀಮಂತರಲ್ಲ, ಯಾರ ಮನಿ ಮುಂದೆ ನಾಲ್ಕು ನಾಲ್ಕು ದೊಡ್ಡ ಕಾರ್ ನಿಂತಾವಲ್ಲ ಅವ್ರು ಶ್ರೀಮಂತರಲ್ಲ. ಯಾರು ಶ್ರೀಮಂತರು ಅಂತಂದ್ರ ಯಾರಿಗೆ ನಿದ್ದಿ ಗುಳಿಗೆ ಇರ್ಲಾರ್ದ ನಿದ್ದೆ ಹತ್ತತ್ತ, ಅಲಾರಾಮ್ ಇರ್ಲಾರ್ದ ಎಚ್ಚರ ಆಗತ್ತ, ಅವರೇ ನಿಜವಾದ ಶ್ರೀಮಂತರೇ ಹೊರತಾಗಿ ಅವ್ರಿಗಿಂತ ನಿಜವಾದ ಶ್ರೀಮಂತರು ಯಾರು ಇಲ್ಲ ಇಲ್ಲ. ಬಹಳ ಮಂದಿಗೆ ಅದೇನ ಅಂತಿರ್ಲ, ಚಲೋ ಬಂಗಾರದಂತ ಕಾಟಿರುತ್ತೆ, ನಿದ್ದಿನೇ ಬರ್ತಿರಂಗಿಲ್ಲ ಅವಕ್ಕೆ. ಹೊಳ್ಯಾಡದ ಹೊಳ್ಯಾಡದ, ಆ ಕಡೆ ಹೊಳ್ಯಾಡದ, ಈ ಕಡೆ ಹೊಳ್ಯಾಡದ, ಯಾರ ಬಡ್ಡಿ ಯಾವಾಗ ಬರುತ್ತೆ, ಯಾರ ಬುದ್ಧಿ ಯಾವಾಗ ಕೊಯ್ದಿರ್ತಿ, ತಗೊಂಡು ಏನ್ ಮಾಡೋದು ಅಂತ ಬದುಕನ್ನ. ಮೆತ್ತನೆ ಹಾಸಿಗೆ ಸುಖದ ಸುಪ್ಪತ್ತಿಗೆ ಬಾರದು ನಿದ್ದೆಯು ಧನಿಕನಿಗೆ, ಭೂಮಿಯ ಹಾಸಿಗೆ ಆಕಾಶವೇ ಹೊದಿಕೆ, ಕಣ್ತುಂಬ ನಿದ್ದೆಯು ಬಡವನಿಗೆ. ಯಾರು ಶ್ರೀಮಂತರು ಅಂತಂದ್ರ ಸಾಕಂದವ ಸಾವುಕಾರ, ಬೇಕಂದವ ಬಿಕಾರಿ. ಇಷ್ಟು ಇಟ್ಕೊಂಡ್ಬಿಡ್ರಿ ತಲೆಯಾಗ ನೀವು. ಯಾರು ಶ್ರೀಮಂತ ಸಾಕಂದ ಅವನ ಶ್ರೀಮಂತ ಇದ್ದಂಗ, ಬೇಕು ಬೇಕಂತಂದ್ರ ಅವ ಬಿಕಾರಿ ಇದ್ದಂಗ. ಮನುಷ್ಯ ಸಂತೃಪ್ತಿಯಿಂದ ಬದುಕೋದನ್ನ ಕಲಿಬೇಕು. ಅಂತಹ ಹಲವು ವಿಚಾರಗಳನ್ನ ಪುರಾಣದಲ್ಲಿ ಹೇಳ್ತಾರೆ. ಮುಖ ಚಂದ ಕಾಣ್ಬೇಕಾಗಿತ್ತಂದ್ರೆ ಏನ್ ಮಾಡ್ಬೇಕು? ಯಾವ ಎಲ್ಲಿಗೆ ಹೋಗ್ತೀರಿ ಮುಖ ಚಂದ ಮಾಡ್ಕೊಳಕ? ಬ್ಯೂಟಿ ಪಾರ್ಲರ್ ಅಂತಲ್ಲ, ಅಲ್ಲಿಗೆ ಹೋಗ್ತೀರಿ. ದೇಹ ಚಂದ ಆಗ್ಬೇಕಾಗಿತ್ತಂದ್ರೆ ಎಲ್ಲಿಗೆ ಹೋಗ್ಬೇಕು? ಎಲ್ಲಿಗೆ ಹೋಗ್ಬೇಕು? ಜಿಮ್ ಅಂತ ಬಂದಾವ ನೋಡ್ರಿ ಈಗ. ಮೊದಲು ಗರಡಿ ಮನಿ ಅಂತಿದ್ವು, ಈ ಗರಡಿ ಮನಿ ಹೋಗ್ಬಿಟ್ಟಾವ ಈಗ. ಜಿಮ್ ಅಂತ ಬಂದಾವ. ನಿಮ್ಗೆ ತಿಳಿಯುವಂಗ ಹೇಳ್ಬೇಕಾಗಿತ್ತಂದ್ರ ಈ ಫೋಟೋ ತೆಗ್ಸ್ಕೊಳಕ್ ಹೋಗಿರ್ತೀರಿ, ಮನ್ಯಾಗ ಜಗಳಾಡೆ ಹೋಗಿರ್ತೀರಿ, ನೀವು ಹೆಂಡತಿ ಜೊತೆ ಗಂಡನ್ ಜೊತೆ ಜಗಳಾಡೆ ಹೋಗಿರ್ತೀರಿ, ಸಿಟ್ನಾಗ ಹೋಗಿರ್ತೀರಿ, ಮುಖ ಗಟ್ಟಿ ಇಟ್ಕೊಂಡ ಹೋಗಿರ್ತೀರಿ. ಹೋಗತ್ಲೆ ನಿಮ್ಮ ನಿಂದ್ರಸ್ತಾನ ಫೋಟೋಗ್ರಾಫರ್, ನಿಂತ ಸ್ಮೈಲ್ ಪ್ಲೀಸ್ ಅಂತಾನವ. ನೀವು ಜಗಳಾಡ್ ಸಾಕಾಗಿ ನೀವು ಹೋಗಿರ್ತೀರಿ, ಆದ್ರೂ ನಗ್ತೀರಿ. ಅಲ್ಲಿ ಸ್ವಲ್ಪ ಹಿಂಗ್ ತಲೆ ಮ್ಯಾಲ್ ಮಾಡ್ತೀರಿ, ಏಯ್ ತಲೆ ಕೆಳಗ್ ಮಾಡ್ರಿ ಅಂತ ತಲೆ ಕೆಳಗ್ ಮಾಡ್ತೀರಿ. ಈ ಫೋಟೋಗ್ರಾಫರ್ ಅರ್ಬಟ ಎಲ್ಲಿ ನೋಡ್ಬೇಕಂದ್ರ ಮದ್ವ್ಯಾಗ ನೋಡ್ಬೇಕವ. ಇತ್ತೀಚೆಗಂತೂ ಯಾವ ಮುತ್ಯಾರು ಅವ್ರ ಇವ್ರು ಹೇಳಿದ್ ನಡೆಯಂಗಿಲ್ಲ. ಈಗ ಇಬ್ರು ಹೇಳಿದ ಪ್ರಕಾರ ನಡೀತಾವ ಮದಿವಿ. ಅವ್ರ ಮುಹೂರ್ತ ಕೊಟ್ಟಂಗ ಒಬ್ರು ಈ ಬ್ಯೂಟಿ ಪಾರ್ಲರ್ದವ್ರು ಮೇಕಪ್ ಮಾಡೋರು, ಇನ್ನೊಬ್ರು ಫೋಟೋ ತೆಗಿಯೋರು. ಅವ್ರು ಹೇಳಿದ ಪ್ರಕಾರ ನಡೀತಿರ್ತಾವ, ಅವ್ರ ಟೈಮಿನ ಪ್ರಕಾರ ನಡಿಬೇಕು, ಅವ್ರು ಬಂದಾಗ ನಡೀತಿರ್ತಾವ. ಹಿಂಗ ಒಬ್ಬ ಫೋಟೋ ತೆಗಿಯಕತ್ತಿದ್ದಂತ ಮದ್ವ್ಯಾಗ. ಆ ಹುಡುಗಗ 40 ವರ್ಷದ ಮೇಲೆ ಒಂದ್ ಕನ್ಯೆ ಸಿಕ್ಕಿತ್ತಂತ ಅವನಿಗೆ. ಎಷ್ಟು ವರ್ಷದ ಮೇಲೆ ಅವ?
40 ವರ್ಷದ ಮೇಲೆ ಅಕ್ಕಿನ್ ನೋಡ್ಕಂತ ತಾಳಿ ಕಟ್ಟಬೇಕಂತವ. ನನ್ನ ಕಡೆ ನೋಡ್ರಿ ಅಂತ ಫೋಟೋಗ್ರಾಫರ್ ನೋಡ್ರಿ, ಅವನ್ ಕಷ್ಟ ಎಷ್ಟೈತ ಇವ. ಆ ಕಡೆ ನೋಡಕತ್ತ ನನ್ ಕಡೆ ನೋಡಂತಿವ, ಆ ಕಡೆ ನೋಡಕತ್ತ ನನ್ ಕಡೆ ನೋಡ, ಆ ಕಡೆ ನನ್ ಕಡೆ, ಆ ಕಡೆ ನನ್ ಕಡೆ, ಇದ ಸಾಕತ್ತ ಫೋಟೋಗ್ರಾಫರ್. ಏಯ್ ಗೊತ್ತಾಗಲ್ಲ ನಿನಗ, ನಾವು ಆಗಲಿಂತ್ರ ಒದ್ರಾಕತ್ತೀನಿ ಇಲ್ಲಿ, ನನ್ ಕಡೆ ನೋಡ್ಕಂತ ಕಟ್ಟ ನಾವು. ಆಯ್ತು ಅನ್ಕಂತ ಅವನ್ ಕಡೆ ನೋಡ್ಕಂತ ತಾಳಿ ಕಟ್ಟಿದ. ತಾಳಿ ಕಟ್ಟಿ ವಾಪಸ್ ನೋಡ್ತಾನ, ಕನ್ಯೆಗೆ ತಾಳಿ ಕಟ್ಟಬೇಕಿಲ್ಲ, ಮಗ್ಳು ಕನ್ಯೆ ಅವು ನಿಂತಿದ್ದಂತ ಅಕ್ಕಿಗೆ ತಾಳಿ ಕಟ್ಟಿದಂತವ. ಫೋಟೋಗ್ರಾಫರ್ ಮಾತು ಯಾಕೆ ಕೇಳ್ತೀರಿ? ಅವೇನ್ ನಿಮ್ ಬೀಗ ಅದಾನ, ನಿಮ್ ಸಂಬಂಧಿಕ ಅದಾನ, ನಿಮ್ ಗೆಳೆಯ ಅದಾನ? ಆದ್ರೂ ಅವ್ನ ಮಾತು ಕೇಳ್ತೀರಿ ನೋಡಿ. ಎದಕ್ ಕೇಳ್ತೀರಿ? ನಿಮಗ್ ಗೊತ್ತೈತಿ, ಫೋಟೋಗ್ರಾಫರ್ ಮಾತು ಕೇಳಿದ್ರ ಫೋಟೋ ಚಂದ ಬರ್ತಂತ ಗೊತ್ತೈತಿ. ಹಂಗ ಬದುಕು ಚಂದ ಆಗ್ಬೇಕಾಗಿತ್ತು ಅಂದ್ರೆ ಚಾಡಿ ಮಾತು, ನಿಂದಿ ಮಾತು, ಮತ್ತೊಬ್ಬರ ಮಾತು, ಕೆಟ್ಟ ಮಾತು, ಬೆಂಕಿ ಹಚ್ಚುವಂತ ಮಾತು ಕೇಳಿದ್ರೆ ಬದುಕು ಚಂದ ಆಗಕ್ಕಿಲ್ಲ. ಯಾವಾಗ ಚಂದ ಆಗತ್ತಂದ್ರ ದಿನಾನು ಸಾಯಂಕಾಲ ಬಂದು ಮಹಾಂತಪ್ಪಗಳು ಏನ್ ಹೇಳ್ತಾರಲ್ಲ, ಸಿದ್ಧಾರೂಢರ ಪುರಾಣವನ್ನ ಕೇಳ್ಬಿಡ್ರಿ, ನಿಮ್ಮ ಬದುಕು ಚಂದ ಆಗೇ ಇರುತ್ತೆ, ಅದ್ರೊಳಗ ಅನುಮಾನ ಬೇಡ. ಒಂದಿಷ್ಟು ಬದುಕನ್ನ ಚಂದ ಮಾಡ್ಕೊಳ್ಳೋದು, ಬದುಕನ್ನ ಚಂದ ಮಾಡ್ಕೋಬೇಕಾಗಿತ್ತು ಅಂತಂದ್ರ ಇಂತಹ ಮಹಾತ್ಮರ ಸತ್ಸಂಗದಲ್ಲಿ ಬರಬೇಕು. ಮಹಾತ್ಮರನ್ನವ್ರು ಹೆಂಗಿರ್ತಾರ? ಅರಳುಗುಂಡಿಗೆಯಲ್ಲಿ ಡಂಗರ ಹೊಡೆಸ್ತಿದ್ರಂತ. ನಾಳೆ ಏನ್ ಮಾಡ್ತೀವಿ ಅನ್ನೋದು ಇವತ್ತು ಬೆಳಗ್ಗೆ ನಂಗ ಡಂಗರ ಹೊಡೆಸ್ತಿದ್ರಂತ. ನಾಳೆ ಜಿಲೇಬಿ ಮಾಡಾಕತ್ತಾರ ಶರಣರ ಸಂಸ್ಥಾನದಲ್ಲಿ ಅಂತ ಇವತ್ತ ಡಂಗರ ಹೊಡಿಸ್ಬಿಡೋದು. ಹಿಂಗ ನಾಳೆ ಹೋಳಿಗೆ ಮಾಡಾಕತ್ತಾರ, ನಾಳೆ ಹುಗ್ಗಿ ಮಾಡಾಕತ್ತಾರ, ನಾಳೆ ಬೇಸನ್ ಉಂಡಿ ಮಾಡಾಕತ್ತಾರ, ಇವತ್ತಂಗ ಡಂಗರ ಹೊಡಿಸ್ಬಿಡೋದು. ಹಿಂಗ ಒಂದ್ ದಿವ್ಸ ಡಂಗರ ಹೊಡ್ಯಾಕತ್ತಿದ್ರಂತ. ನಾಳೆ ಶರಣರ ಸಂಸ್ಥಾನದಲ್ಲಿ ಕರಿಗಡುಬು ಮತ್ತು ತುಪ್ಪವನ್ನು ಮಾಡಾಕತ್ತಾರ ಅಂತ ಡಂಗರ ಹೊಡ್ಸಾಕತ್ತಿದ್ರಂತ. ಅದನ್ನ ಒಬ್ಬ ಹೊಲ್ದಾಗಿದ್ದ ಕೇಳ್ಕೊಂಡ, ಅಬಾಬಾಬಾಬಾ ಅನ್ನವ, ಕರಿಗಡುಬು ತುಪ್ಪ ಹೊಡಿಬೇಕು ಅನ್ನವ. ಅಂದ ಅಂದ ವಿಚಾರ ಮಾಡಿ ಅವ ಅನ್ಕೊಂಡ, ಊಟನ ಮಾಡೋದ್ ಬೇಡ ಅನ್ನವ. ರಾತ್ರಿ ಊಟ ಮಾಡಿದ್ರೆ ನಾಲ್ಕು ಕರಿಗಡುಬು ಕಡಿಮೆ ಹೊಕ್ಕವು, ಉಪವಾಸ ಇದ್ರ ಅಂತ ತೀರ್ಮಾನ ಮಾಡಿದವ. ತೀರ್ಮಾನ ಮಾಡಿದ ಅವತ್ ರಾತ್ರಿ ಊಟನ ಮಾಡಿಲ್ಲ. ಅರಳಗುಂಡಿಗೆ ಆ ಹಳ್ಳಿಂತ್ರ ಒಂದ್ 4 ಕಿಲೋಮೀಟರ್ ಇತ್ತದು. ಮಾರನೇ ದಿವಸ ಬೆಳಿಗ್ಗೆ ಎದ್ದ, ನಾಷ್ಟಾರ ಮಾಡ್ಬೇಕಿಲ್ಲ, ಅವಾಗ ನಾಷ್ಟ ಮಾಡ್ಲಿಲ್ಲ. ಕರ್ಗಡುಬು ಹೊಡೆದ್ರ ಕರ್ಗಡುಬು ತುಪ್ಪ ಅಂತ ವಿಚಾರ ಮಾಡಿದ. ಗಾಡಿ ಇದ್ದು ಹೋಗಾಕ, ಚಕಡಿ ಇದ್ದು ಹೋಗಾಕ ಅವ ವಿಚಾರ ಮಾಡಿದ, ಈ ಚಕಡಿ ಗಾಡಿಯಾಗ ಹೋದ್ರ ಹಸಿವಾಗಂಗಿಲ್ಲ, ನಡ್ಕಂತ ಹೋದ್ರ ಆತು ಅಂತಂದ. ನಡ್ಕಂತ ಹೋದ್ರ ಆತು ಅಂತಂದ್ ನಡ್ಕಂತ ಬಂದ. ಅವ ಬಂದಾಗ 10:30 11 ಗಂಟೆ ಆಗಿತ್ತು. ಬಂದವನ ಪ್ರಸಾದ ಕೊಡ್ರಿ ಅಂತಂದ. ಅವ್ರಂದ್ರು ತಡ್ಕೋ ಅಂದ್ರ, ತಡ್ಕೋ, ಜಂಗಮರ ಪ್ರಸಾದ ಆಗ್ಲಾರ್ದ ಯಾರಿಗೂ ಪ್ರಸಾದ ಕೊಡಂಗಿಲ್ಲ, ಅಲ್ಲಿ ನೇಮ ಹಂಗಿತ್ತು ಇತ್ತು. ಹೌದಾ ಅಂದವ. 1 ತಾಸು 2 ತಾಸು ಜಂಗಮರ್ ಬರೋರು ಸ್ವಲ್ಪ ಲೇಟ್ ಆತ, ಅವ್ರು ಬಾ ಇವ್ರು ಬಾ ಅಂತಂದು.
ರಾತ್ರಿನೂ ಊಟ ಮಾಡಿಲ್ಲ, ಮಧ್ಯಾಹ್ನ ಊಟ ಮಾಡಿಲ್ಲ, 4 ಕಿಲೋಮೀಟರ್ ನಡ್ಕಂತ ಬಂದಾನ. ಅವನ ಪರಿಸ್ಥಿತಿ ಹೆಂಗಿರ್ಬೇಕು ನೀವು ವಿಚಾರ ಮಾಡ್ರಿ. ಹಿಂಗಾಗಿದ್ದ ಪರಿಸ್ಥಿತಿ. ಮಧ್ಯಾಹ್ನ 1, 1:30 ಆಯ್ತು. ಜಂಗಮ್ರೆಲ್ಲ ಊಟಕ್ಕೆ ಹೋಗ್ಬೇಕಂತ ಒಳಗೆ ಹೋಗಿ ಕುತ್ಕೊಂಡ್ರು. ಕುಂದ್ರತ್ಲೆ ಇವ ಇಲ್ಲಿ ನಿಂತಿದ್ದ. ಒಬ್ಬರು ಬಂದ್ರು. ಬಂದ ಅಂದ್ರು, "ಇಲ್ಲ ಯಾಕೆ ನಿಂತ್ಯಪ್ಪ? ಸೇವಾ ಮಾಡು, ಒಂದ್ ಕೆಲಸ ಮಾಡು, ಜಂಗಮರು ಪ್ರಸಾದಕ್ಕೆ ಹೋಗ್ಯಾರ, ಅವ್ರಿಗೆ ಒಂದ್ ಸ್ವಲ್ಪ ಕುಡಿಯಾಕ ನೀರ್ ಬೇಕು, ತಗೊಂಡ್ ಬಾ" ಅಂತಂದು ಒಂದ್ ಕೊಡ ಕೊಟ್ರು ಅವ್ನ ಕೈಯಾಗ. ಅದು ನಾವ ತಗೊಂಡ. ತಗೊಂಡ್ ಹಿಂಗ ಹೊಂಟಿದ್ದ ಪಡಸಾಲ್ಯಾಗ. ಹೊಂಟಾಗ ಅಲ್ಲಿ ಕರಿಗೆಡ್ಬು ಕರೆದು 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 ರಾಶಿ ರಾಶಿ ಹಾಕಿದ್ರು ಅವರು. ಅದನ್ನ ನೋಡಿದವ. ನೋಡತ್ತೆ ಅನಸ್ತ ಅವನಿಗೆ. ಏನ್ ಅನಸ್ತ ಗೊತ್ತನ? ನಿಮಗೇನ್ ಅನ್ಸಾಕತ್ತಿತ್ತಲ್ಲ ಅದ ಅನಸ್ತ ಅವನಿಗೂ. ನಿಮಗೇನ್ ಅನ್ಸಾಕತ್ತಿತ್ತು ಗೊತ್ತೈತನ? ಅವನಿಗೂ ಅದ ಅನಸ್ತು. ಅನಸ್ತು. ಅವ ಅಂದ, ಆಯ್ತಂತಂದ ಆ ಕಡೆ ಈ ಕಡೆ ನೋಡಿದ. ನೋಡಿ ಒಂದ್ 10 ಕರ್ಗಿಡಬು ತಗೊಂಡ, ಕೊಡದಾಗ ಹಾಕಂಡ. ದಬಗ್ಗನ ಹಾಕಂಡ. ಹಾಕಂಡ ನೀರ್ ಮರ್ತ ಬಿಟ್ಟ ಅವ್ನ್ ನೀರ್ ತರದು. ಇವ್ನ್ ಹೆಂಗ ತಿನ್ಬೇಕು ಅಂತ ಚಿಂತೆ ಹತ್ತ ಅವನಿಗೆ. ಚಿಂತೆ ಹತ್ತು ತಗೊಂಡು ವಾಪಸ್ ಬರಾಕತ್ತ. ಬಂದ್ ನೋಡಿದ. ಬಂದ್ ತಿನ್ಬೇಕಂತ ಕೈ ಹಾಕ್ತಾನ, ಮಂದಿ ನಿಂತಾರ ಅಲ್ಲಿ. ಇಲ್ಲಿ ಬೇಡ ಬೇಡ ಅಂದವ. ಇವ್ರ ಗದ್ದನ ಬೇಡ ಅಂತ ಹಿಂದ ಹಾಕ್ಯಾನ, ಪೂರ್ತಿ ಹಿತ್ತಲ್ದಾಗ ಹೋಗ್ಯಾನ. ಹಿತ್ತಲ್ದಾಗ ಹೋಗಿ ನಿಂತಾನ. ನಿಂತ ಕೈ ಹಾಕಿದ. ಕೈ ಹಾಕಿ ಕರ್ಗೆಡಬು ತಗದ. ಕಣ್ ತುಂಬಾ ಖುಷಿ ಅವನಿಗೆ. ಇನ್ನೇನು ಬಾಯಾಗ ಇಟ್ಕೋಬೇಕು, ಯಾರ ಬಂದ್ ಬೆನ್ನಿಗ್ ಬಡ್ದಂಗ, ಯಾರ ಬಂದ್ ಬೆನ್ನಿಗ್ ಬಡ್ದಂಗಾತು. ತಿರುಗಿ ನೋಡ್ತಾನವ. ತಿರುಗಿ ನೋಡ್ತಾನ, ಯಾರ ಆಗಿದ್ದಿಲ್ಲ ಅವರು, ಸಾಕ್ಷಾತ್ ಶರಣ ಬಸವೇಶ್ವರ ಆಗಿದ್ರು ಅವರು. ಅವರ ಆಗಿದ್ರು. ಆಗತ್ಲೆ ಅವನು ಹೊಟ್ಟೆ ರೊಮ್ಮಂತ ಅವಂದು. ಸಿಕ್ ಬಿದ್ದೆನ ಅನ್ನವ. ತಪ್ಪಾತ್ರಿ ನಂದು, ತಪ್ಪಾತ್ರಿ ನಂದು ಅಂತ ಅನ್ನಕತ್ತವ. ಅನ್ನತ್ಲೆ ಶರಣ ಬಸವೇಶ್ವರ ಅಂತಾರ, ನಿಂದ ತಪ್ಪಾಗಿಲ್ಲಪ್ಪ, ನಂದು ತಪ್ಪಾಗ್ಬಾರ್ದಂತ ಇಲ್ಲಿಗೆ ಬಂದೀನಿ ಅಂದ್ರ ಅವ್ರು. ಯಾಕ್ರಿಪ್ಪ ಅಂತ ಕೇಳಿದವ. ಕೇಳಿದಾಗ ಶರಣ ಬಸವೇಶ್ವರ ಅಂತಾರ, ನೋಡಪ್ಪ, ನಾ ಏನಂತ ಡಂಗ್ರ ಹೊಡ್ಸಿದ್ದೆ? ಕರಿಗೆಡಬು ಮತ್ತು ತುಪ್ಪ ಕೊಡ್ತೀನಿ ಅಂತಂದು ದಾಸೋಹ ಮಾಡ್ತೀನಿ ಅಂತ ಡಂಗ್ರ ಹೊಡ್ಸಿದ್ದೆ. ನೀ ಕರಿಗೆಡಬು ಅಷ್ಟ ತಿನ್ನಾಕತ್ತೀಯಪ್ಪ, ತುಪ್ಪ ಕೊಟ್ಟು ಹೋದ್ರ ಆತಂತ ಇಲ್ಲಿಗೆ ಬಂದೀನಿ ಅಂತ ಹೇಳಿದ್ರು ಅವ್ರು. ತುಪ್ಪ ಕೊಟ್ಟು ಹೋದ್ರ ಆತು ಅಂತ. ಇದ ಮಹಾತ್ಮರ ಲಕ್ಷಣ. ದುಷ್ಟರ, ಕೆಟ್ಟವರ, ಆಸೆ ಬಡುಕರ ಮನಸ್ಸನ್ನ ಪರಿವರ್ತನೆ ಮಾಡುವಂತ ಶಕ್ತಿ ಮಹಾತ್ಮರಲ್ಲಿರುತ್ತ. ಹೀಗಾಗಿ ಅಂತವರ ಪುಣ್ಯ ಕಥೆಯನ್ನ, ಅಂತ ಮಹಾತ್ಮರ ಒಂದು ಗುಡಿ ಇಲ್ಲಿ ಐತೆ ಅನ್ನೋದ ಬಹಳ ಖುಷಿ ಪಡುವಂತಹದ್ದು. ಹಾಗರಗುಂಡಗಿ ಬಗ್ಗೆ ಬಹಳ ವಿಶೇಷ ಹೆಮ್ಮೆ ಪಡುವಂತಹದ್ದು ಅಂತಂದ್ರ ಏನು ಅನ್ನುವಂಥದ್ದು ವಿಷಯ ಅಂತಂದ್ರ, ಬಹಳ ಊರುಗಳಿರ್ತಾವ. ಒಂದೊಂದು ಊರ ಹೆಸರು ಕೇಳಿದ್ರ ಆ ಊರ್ ಕಡೆ ತಲಿನ ಹಾಕ್ಬಾರ್ದು. ಏ ಬಾಳ್ ಮರಳಾಕ್ ಹೋಗ್ಬಿಡ್ರಿ ಆ ಊರಾಗ ಅಂತಿರ್ತಾವ. ರಾಷ್ಟ್ರಪತಿಗಳು ಬಾಳ ಇರ್ಬೋದು, ಆದ್ರ ರಾಷ್ಟ್ರಪಿತ ಒಬ್ಬ. ಯಾರು? ಯಾರ ಯವ್ವ? ಗಾಂಧೀಜಿಯವರು ಅಂತಂದು ಅಜ್ಜ ಹೇಳಾಕತ್ತ ನಂದೀಶ್. ನಿಮಗೇನಾಗಿತ್ತೆ? ಶಾಲೆಗೆ ಹೋಗ್ತೀರಾ ಇಲ್ಲ?
ಶಾಲಿಗೆ ಹೋಗ್ತೀರೇನ್, ಶಾಲೆಯಿಂದ ಅಡ್ಡಾಡಿ ಬರ್ತೀರ? ಮಹಾತ್ಮ ಗಾಂಧಿ. ರಾಷ್ಟ್ರಪತಿಗಳು ಬಹಳ ಇರ್ಬೋದು, ರಾಷ್ಟ್ರಪಿತ ಹೆಂಗ ಗಾಂಧಿ ಅವರು ಹಂಗ ಸ್ವಾಮಿಗಳು ಬಹಳ ಇರ್ಬೋದು. ಸ್ವಾಮಿಗಳಲ್ಲೇ ಮಹಾಸ್ವಾಮಿಗಳು ಯಾರಾದ್ರೂ ಇದ್ರೆ ಈಗಿನ ದಿನಮಾನದಲ್ಲಿ ಅದು ಕೊಪ್ಪಳದ ಜಗದ್ಗುರುಗಳು ಅಂತಂದು ಹೆಮ್ಮೆಯಿಂದ ಹೇಳಬೇಕು. ಹೇಳುವಂತ ಉದ್ದೇಶ ಅಂತಂದ್ರ ಅವ್ರು ಮಾಡಿರುವಂತ ಕ್ರಾಂತಿ ನಮ್ಮಂತ ಸಾವಿರಾರು ಸಂತರಿಗೆ ಪ್ರೇರಣೆ ಆಗುವಂತದ್ದು. ಅವ್ರು ಎಲ್ಲಿ ಜನಿಸ್ಯಾರ ಅಂತಂದ್ರ ಹಾಗರಗುಂಡಿಗೆಯಲ್ಲಿ ಅನ್ನೋದು ಬಹಳ ಹೆಮ್ಮೆ ಪಡುವಂತದ್ದು. ಈ ಊರಿನಲ್ಲಿ ಹುಟ್ಟಿದ ತಾವೆಲ್ಲ ಧನ್ಯಾತ್ಮರು ಅನ್ನುವಂತ ಮಾತನ್ನು ವ್ಯಕ್ತಪಡಿಸಿ, ವಿಶೇಷವಾಗಿ ಮೊದಲನೇ ದಿವಸ ಪ್ರವಚನ ಹಿಂಗಾಗಿ ಕಡಿಮೆ ಬಂದಿರಿ ನೀವು. ನಾಳೆ ಹೆಚ್ಚಿಗೆ ಬರ್ತೀರ ಅನ್ನುವಂಥದ್ದು ನನಗೆ ಗೊತ್ತೈತಿ. ಯಾಕೆ ಗೊತ್ತೈತಿ ಅಂದ್ರೆ ಈ ನಿಮ್ಗೆ ಜಾಗ ಬಿಟ್ಟಾರ ನೋಡ್ರಿ ಪೂರ್ತಿ. ಇದು ಹೆಣ್ಮಕ್ಳ ಸೆಕ್ಷನ್, ಇಲ್ಲಿ ಹೋಗಬಾರ್ದು ಅಂತ ಆರಾಮ್ ಕುಂತಾರ ಅವ್ರು. ಹೆಣ್ಮಕ್ಳ ಮನಸ್ಸು ಮಾಡಿದ್ರೆ ಎಲ್ಲಾನು ಆಗತ್ತೆ. ಹೆಣ್ಮಕ್ಳದು ಶಕ್ತಿ ಹಂಗಿರುತ್ತೆ. ಗಂಡ್ಮಕ್ಳಿಗಿಂತ 8 ಪಟ್ಟು ಕೆಲಸ ಮಾಡ್ತೀರಂತ ನೀವು. ಎಷ್ಟು ಪಟ್ಟೆವ? 8 ಪಟ್ಟು. ಗಂಡ್ಮಕ್ಳು ನೋಡ್ರಿ ಹೊರಗೆ ಕೆಲಸ ಮಾಡ್ತಾರ, ಒಳಗೇನಿಲ್ಲ ಇಲ್ಲ ಅವ್ರು. ಬರ್ತಾರ, ಉಣ್ತಾರ, ಸ್ವಲ್ಪ ಆ ಕಡೆ ಈ ಕಡೆ ಅಡ್ಡಾಡ್ತಾರ, ಮಕ್ಕೋತಾರ. ಆದ್ರೆ ನೀವು ಹೆಣ್ಮಕ್ಳು ಹಂಗಲ್ಲ. ಮನ್ಯಾಗ ಕಸ ಮಾಡ್ತೀರಿ, ಮುಸುರಿ ಮಾಡ್ತೀರಿ, ಬಟ್ಟಿ ತೊಳಿತೀರಿ, ಜಿಡ ಹೊಡಿತೀರಿ, ಮನೆ ಸ್ವಚ್ಛ ಮಾಡ್ತೀರಿ, ಹುಡುಗರಿಗೆ ನಾಷ್ಟ ಮಾಡ್ಕೊಡ್ತೀರಿ, ಹೊರಗೆ ಹೋಗಿ ಸಂಘ ಮಾಡ್ತೀರಿ, ಸಂಘದೊಳಗೆ ಜಗಳ ಮಾಡ್ತೀರಿ, ಎಲ್ಲಾನು ಮಾಡ್ತೀರಿ. ಮಾಡ್ತೀರಿ. ನಿಮ್ಮ ಊರಾಗ ಯಾರು ಇರ್ಲಿಕ್ಕಿಲ್ಲ ಬಹುಶಃ. ಇಲ್ಲಲ್ಲ, ಇಲ್ಲ ಇಲ್ಲ. ಅಂದ್ರೆ ಗಂಡ್ಮಕ್ಳಿಗಿಂತ 8 ಪಟ್ಟು ಕೆಲಸ ಮಾಡ್ತೀರಂತ ಹೆಣ್ಮಕ್ಳು. ಗಂಡ್ಮಕ್ಳಿಗಿಂತ 4 ಪಟ್ಟು ಬುದ್ಧಿಶಕ್ತಿ ಇರುತ್ತಂತ ಹೆಣ್ಮಕ್ಳು. 4 ಪಟ್ಟು ಬುದ್ಧಿಶಕ್ತಿ ಇರುತ್ತಂತ. ಇದೇನ್ ಹೇಳಾಕತ್ತೀರಿ ಮತ್ತೆ ಯಾರ ಹೆಣ್ಮಕ್ಳ ಬುದ್ಧಿ ನೀವ್ಯಾಕ ಅನ್ನಕತ್ತೀರಿ ಅವ ಮನಸ್ನ್ಯಾಗ? ನಾನ್ತೂ ಅನ್ನಂಗಿಲ್ಲ. ಹೆಂಗಂತಂದ್ರ ಒಬ್ಬ ಗಣಮಗ ಏನಾದ್ರೂ ತನ್ನ ಬದುಕಿನಲ್ಲಿ ಕಷ್ಟಕ್ಕೊಳಗಾಗಿ ಇನ್ನೆಲ್ಲ ದಾರಿಗಳು ಮುಚ್ಚಿ ಹೋದು ಅಂತಂದ್ ಅನ್ಕೊಂಡ ಅಂತಂದ್ರ ಅವನಿಗೆ ಯಾರು ಬಂದು ಎಷ್ಟು ಧೈರ್ಯ ಹೇಳಿದ್ರು ಅವನಿಗೆ ಧೈರ್ಯ ಸಾಲಂಗಿಲ್ಲ. ಅದ ಒಂದ್ ವೇಳೆ ಕೈ ಹಿಡಿದಿರುವಂತ ಹೆಂಡತಿ ಮಗ್ಗಲ್ ಕುಂದಿರ್ಸ್ಕೊಂಡು ಚಿಂತೆ ಮಾಡಕ್ ಹೋಗ್ಬೇಡ್ರಿ. ನಮಗ ಈಗ ಕಷ್ಟದ ದಿನಗಳು ಇರ್ಬೋದು, ಸಮಸ್ಯೆ ದಿನಗಳು ಇರ್ಬೋದು, ಈಗ ಪ್ರಾಬ್ಲಮ್ಸ್ ಬಂದಿರ್ಬೋದು, ಈಗ ಒಂದ್ ಹೊತ್ತಿನ ತುತ್ತ ಊಟಕ್ಕೆ ನಮಗ್ ಕಷ್ಟ ಇರ್ಬೋದು. ಆದ್ರ ಮುಂದೊಂದು ದಿವಸ ನಮ್ಮ ಬದುಕಿನಲ್ಲಿ ಬಂಗಾರದಂತ ದಿನಗಳು ಬರ್ತಾವಂತಂದು ಹೆಂಡತಿ ಒಂದು ಮಾತನ್ನ ಹೇಳಿದ್ವು ಅಂತಂದ್ರ ಆ ಒಂದು ಮಾತು 1000 ಭಗವದ್ಗೀತೆಗೆ ಸಮನಾಗಿರುತ್ತೆ, 1000 ಭಗವದ್ಗೀತೆಗೆ ಸಮನಾಗಿರುತ್ತೆ. ಅಂತ ಒಂದು ಶಕ್ತಿ ಹೆಣ್ಣಿನ ಮಾತಿನಲ್ಲಿ ಇರುತ್ತೆ.